Hello everyone, welcome back to Hobbies of Shubha channel. ಇವತ್ತಿನ ಒಂದು ವಿಡಿಯೋದಲ್ಲಿ ಈಸಿಯಾಗಿ ನಾವು ಹೇಗೆ ಹಸುವಿನ ಬೆಣ್ಣೆಯಿಂದ ತುಪ್ಪನ ಮಾಡೋದು ಅನ್ನೋ ಒಂದು ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಹಸುವಿನ ಬೆಣ್ಣೆ ಆಗಿರಲಿ, ಎಮ್ಮೆ ಬೆಣ್ಣೆ ಆಗಿರಲಿ, ಯಾವುದೇ ಆದ್ರೂ ಕೂಡ ಈ ಒಂದು ವಿಧಾನದಲ್ಲಿ ನೀವು ಮಾಡಿದ್ರಿ ಅಂತ ಹೇಳಿದ್ರೆ ತುಂಬಾ ಈಸಿಯಾಗಿ ಮಾಡ್ಬೋದು. ಹಾಗೆಯೇ ತುಂಬಾ ಮರಳು ಮರಳಾಗಿ ಬರುತ್ತೆ, ತುಪ್ಪ ಎಷ್ಟು ಚೆನ್ನಾಗಿ ಬರುತ್ತೆ ಅನ್ನೋದನ್ನ ನಾನು ಸ್ಟೆಪ್ ಬೈ ಸ್ಟೆಪ್ ನಾನಿಲ್ಲಿ ವಿವರಣೆ ಕೊಟ್ಟಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಚಾನಲ್ಗೆ ಹೊಸಬರಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. ಬನ್ನಿ ಇವಾಗ ಬೆಣ್ಣೆ ಕಾಯಿಸೋದು ಹೇಗೆ ಅಂತ ನೋಡೋಣ. ನೋಡಿ, ಇಲ್ಲಿ ನಾನು ಎರಡೂವರೆ ಸೇರಾಗುವಷ್ಟು ಹಸುವಿನ ಬೆಣ್ಣೆ ತೊಗೊಂಡಿದ್ದೀನಿ. ಮಾಮೂಲಿ ನಾವು ಮಾರ್ಕೆಟಲ್ಲೆಲ್ಲ ಸಿಗುತ್ತಲ್ಲ ಅದನ್ನು ತಂದಿಲ್ಲ, ಮಾಮೂಲಿ ಹಳ್ಳಿಗಳಲ್ಲಿ ನಮ್ಮ ಹಳ್ಳಿನಲ್ಲಿ ಬೆಣ್ಣೆ ಸಿಗುತ್ತೆ, ಅಲ್ಲಿಂದ ತೊಗೊಂಬಂದಿರೋದು. ಬೆಣ್ಣೆನ ಕಾಯೋದ್ಕಿಡೋದಕ್ಕೂ ಮುಂಚೆ ನಾವು ಮೆಂತ್ಯ ಹಾಗೆಯೇ ಮೆಣಸನ್ನ ಸ್ವಲ್ಪ ಹುರ್ಕೋಬೇಕಾಗುತ್ತೆ. ನಾನಿಲ್ಲಿ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಮೆಂತ್ಯ ಹಾಗೆಯೇ ಒಂದು ಎಂಟರಿಂದ ಒಂಬತ್ತು ಮೆಣಸಿನ ಕಾಳನ್ನ ನಾನಿಲ್ಲಿ ಹುರ್ಕೋತಾ ಇದ್ದೀನಿ. ಈ ಥರ ಹಾಕೋದ್ರಿಂದ ತುಪ್ಪ ತುಂಬಾ ಘಮ ಘಮ ಅನ್ನುತ್ತೆ. ನಾವು ಹಾಕೊಂಡು ತಿನ್ನುವಾಗ ಎಷ್ಟು ತಿಂದ್ರೂ ತೃಪ್ತಿ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಮೆಂತ್ಯ ಹಾಗೆಯೇ ಮೆಣಸನ್ನ ಚೆನ್ನಾಗಿ ಹುರ್ಕೋಬೇಕು. ಈ ಥರ ಕಲರ್ ಬರೋವರೆಗೆ ಮೆಂತ್ಯ ಸಿದಿಯೋಕ್ಕೆ ಸ್ಟಾರ್ಟ್ ಆಯ್ತವೆ ನೋಡಿ, ಅಲ್ಲಿವರೆಗೆ ಹುರ್ಕೊಂಡು ಅದನ್ನು ನಾನಿಲ್ಲಿ ಕುಟ್ಟಾಣಿಗೆ ಹಾಕೋತಾ ಇದ್ದೀನಿ. ಅದ್ರ ಜೊತೆಗೆ ಒಂದೇ ಒಂದು ಏಲಕ್ಕಿನ ಹಾಕೊಳ್ತಾ ಇದ್ದೀನಿ. ಇವು ಮೂರು ಫ್ಲೇವರ್ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬಾನೇ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಬಿಸಿ ಇರುವಾಗ್ಲೇನೆ ಇದನ್ನ ಕುಟ್ಟಾಣಿಗೆ ಹಾಕೊಂಡು ಪುಡಿ ಮಾಡ್ಕೊಂಡ್ರೆ ಬೇಗ ಪುಡಿ ಮಾಡ್ಬೋದು. ನೋಡಿ, ಎಷ್ಟು ನೋಡ್ತಾ ನೋಡ್ತಾನೆ ಬೇಗ ಪುಡಿಯಾಗಿ ಹೋಗುತ್ತೆ. ಬಿಸಿ ಇರುವಾಗ್ಲೇನೆ ನಾವು ಈ ಥರ ಪುಡಿ ಮಾಡ್ಕೋಬೇಕಾಗುತ್ತೆ. ನೋಡಿ, ಇವಾಗ ಪೂರ್ತಿಯಾಗಿ ನೈಸಾಗಿ ಪುಡಿ ಮಾಡಬೇಕಾಗಿಲ್ಲ, ಸ್ವಲ್ಪ ತರಿ ತರಿಯಾಗಿದ್ರೂ ಆಗುತ್ತೆ. ನೆಕ್ಸ್ಟ್ ಒಂದೇ ಒಂದು ವೀಳ್ಯದೆಲೆ ತಗೊಂಡಿದ್ದೀನಿ, ಅದು ಚಿಕ್ಕದು. ಹಾಗೆಯೇ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ. ಇವಿಷ್ಟನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ಬೆಣ್ಣೆ ಕಾಯಿಸ್ಲಿಕ್ಕೆ ನಾವು ಸ್ಟಾರ್ಟ್ ಮಾಡಬೇಕಾಗುತ್ತೆ. ಬೆಣ್ಣೆ ಕಾಯಿಸ್ಲಿಕ್ಕೆ ಆದಷ್ಟು ದೊಡ್ಡ ಪಾತ್ರೆನ ಇಟ್ಕೋಬೇಕು. ಆದಷ್ಟು ಸಿಲ್ವರ್ ಪಾತ್ರೆ ಇದ್ರೆ ನೀವು ಅದರಲ್ಲೇ ಕಾಯಿಸ್ಕೋಬೋದು, ಅಥವಾ ಸ್ಟೀಲ್ ಪಾತ್ರೆ ಸ್ವಲ್ಪ ಗಟ್ಟಿ ಇರೋದಾದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಮತ್ತೆ ಬೆಣ್ಣೆ ಕಾಯುವಾಗ ತಳ ಹತ್ತಲ್ಲ. ನೋಡಿ, ಇವಾಗ ಒಂದು ದಪ್ಪ ತಳದ ಪಾತ್ರೆಗೆ ನಾನಿಲ್ಲಿ ಬೆಣ್ಣೆನ ಸೇರಿಸ್ಕೊಂಡು ಸ್ಟವ್ನ ಆನ್ ಮಾಡ್ಕೊಳ್ತಾ ಇದ್ದೀನಿ. ನಾನು ತಗೊಂಡಿರುವಂತಹ ಎರಡೂವರೆ ಸೇರ್ ಬೆಣ್ಣೆನೂ ಕೂಡ ನಾನಿಲ್ಲಿ ಹಾಕೊಂಡು ಕಾಯಿಸ್ಕೊಳ್ತಾ ಇದ್ದೀನಿ. ಎಷ್ಟು ತುಪ್ಪ ಬರುತ್ತೆ ಅಂತ ನೀವು ನೋಡ್ಬೋದು. ಇವಾಗ ನೋಡಿ, ಇವಾಗ ಸ್ಟವ್ನ ಆನ್ ಮಾಡಿದ್ದೀನಿ. ಇವಾಗ ಬೆಣ್ಣೆ ಕರಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಮೇಯ್ನ್ ಏನಪ್ಪಾ ಅಂತ ಹೇಳಿದ್ರೆ ಲೋ ಟು ಮೀಡಿಯಂ ಫ್ಲೇಮಲ್ಲೇ ನೀವು ಬೆಣ್ಣೆನ ಕಾಯಿಸ್ಕೋಬೇಕು. ಯಾವುದೇ ಕಾರಣಕ್ಕೂ ಕೂಡ ಹೈ ಫ್ಲೇಮ್ ಕೊಟ್ಕೋಬೇಡಿ, ಬೇಗ ತುಪ್ಪ ಸೀದೋಗ್ಬಿಡುತ್ತೆ. ನೋಡಿ, ಇವಾಗ ಫಸ್ಟ್ ಸ್ಟೆಪ್ ಏನಪ್ಪಾ ಅಂತ ಹೇಳಿದ್ರೆ, ಮಾಮೂಲಿ ನಾವು ಹಾಲು ಕಾಯಿಸ್ತಿರುವಾಗ ಹೇಗೆ ನೊರೆ ಬರುತ್ತೆ ಆ ಥರ ನೊರೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ಇವಾಗ ನೀವು ನೋಡ್ತಿದ್ದೀರಲ್ಲ, ನೊರೆ ಬರ್ತಾ ಇದೆ. ಮತ್ತೆ ತುಪ್ಪ ಎಷ್ಟು ಗಟ್ಟಿ ಇದೆ ಅಂತ ನೋಡಿ. ಇವಾಗ ಇದು ಕುದೀತಾ ಕುದೀತಾ ತೆಳುವಾಗುತ್ತೆ, ಪೂರ್ತಿ ಎಣ್ಣೆ ಥರ ಬರುತ್ತೆ. ಅಲ್ಲಿವರೆಗೂ ಕೂಡ ನಾವು ಕಾಯಿಸ್ಕೋಬೇಕಾಗುತ್ತೆ. ನೋಡಿ, ಇವಾಗ ಕುದೀತಾ ಇರುವಾಗ ನಾನಿಲ್ಲಿ ಕುಟ್ಟಿಟ್ಕೊಂಡಿರುವಂತಹ ಮೆಂತ್ಯ ಹಾಗೇನೆ ಮೆಣಸಿನ ಪುಡಿನ ನಾನು ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕುದಿಯಕ್ಕೆ ಸ್ಟಾರ್ಟ್ ಆಯ್ತಲ್ಲ, ಅವಾಗ್ಲೇನೆ ಸೇರಿಸ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೇನೆ ಅರ್ಶಿನ ಪುಡಿನೂ ಕೂಡ ಹಾಕೊಂಡ್ಬಿಡೋಣ. ಒಂದು ಕಾಲು ಟೀ ಸ್ಪೂನು, ಅದಕ್ಕಿಂತನೂ ಬೇಕಾದ್ರೆ ಕಡಿಮೆ ಬೇಕಾದರೂ ಹಾಕೋಬಹುದು ನೀವು.
ನೋಡಿ, ಇಲ್ಲಿ ಒಂದು ಕಾಲು ಟೀ ಸ್ಪೂನ್ ಅಷ್ಟು ಆಗೋಷ್ಟು ಮಾತ್ರ ನಾನಿಲ್ಲಿ ಅರಿಶಿನ ಪುಡಿನ ಹಾಕೊಂಡಿದ್ದೀನಿ. ಇದಿಷ್ಟು ಹಾಕೊಂಡಾದ್ಮೇಲೆ ಇದನ್ನ ಒಂದ್ಸಲ ಚಿಕ್ಕದೊಂದು ಸೌಟ್ ಇಟ್ಕೊಂಡು ನೀವು ಈ ಥರ ತಿರ್ಗಿಸ್ಕೊಳ್ತಾ ಇರಿ, ಅವಾಗ ಪೂರ್ತಿಯಾಗಿ ಎಲ್ಲ ಮಿಕ್ಸ್ ಆಗುತ್ತೆ. ನೋಡಿ, ಇವಾಗ ನೆಕ್ಸ್ಟ್ ಸ್ಟೆಪ್ ಏನಪ್ಪಾ ಅಂತ ಹೇಳಿದ್ರೆ ಸಣ್ಣ ಸಣ್ಣ ಬಬಲ್ಸ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಎರಡನೇ ಸ್ಟೆಪ್ಪು. ನೋಡಿ, ಇವಾಗ ತುಪ್ಪ ಕೂಡ ತೆಳುವಾಗ್ತಾ ಬರ್ತಾ ಇದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ನೋಡಿ ಎಷ್ಟು ತೆಳುವಾಗ್ತಾ ಬರ್ತಾ ಇದೆ. ಸಾಂಬಾರ್ ಥರ ಇತ್ತು ಸ್ಟಾರ್ಟಿಂಗು, ನೋಡಿ ಇವಾಗ ಎಣ್ಣೆ ಥರ ಆಗ್ತಾ ಇದೆ. ನೋಡಿ, ಇವಾಗ ಸಣ್ಣ ಸಣ್ಣ ಗುಳ್ಳೆಗಳೆಲ್ಲ ಬಂದು ನಿಂತೋಗಾದ್ಮೇಲೆ ದಪ್ಪ ದಪ್ಪ ಗುಳ್ಳೆಗಳು ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡ್ತಿದ್ದೀರಲ್ಲ, ಈ ಥರ ದಪ್ಪ ದಪ್ಪ ಗುಳ್ಳೆಗಳು ಬಂದಾಗ ಕಂಪ್ಲೀಟಾಗಿ ತುಪ್ಪ ರೆಡಿಯಾಗಿದೆ ಅಂತಲೇ ಅರ್ಥ. ನೋಡಿ, ಇವಾಗ ಇದಕ್ಕೆ ಪೂರ್ತಿಯಾಗಿ ಇವಾಗ ಫ್ಲೇಮ್ನ ಆಫ್ ಮಾಡಿಬಿಟ್ಟು ಇದಕ್ಕೊಂದು ವೀಳ್ಯದೆಲೆನ ಸೇರಿಸ್ಕೊಳ್ತಾ ಇದ್ದೀನಿ. ವೀಳ್ಯದೆಲೆನ ಇದಕ್ಕಿಂತ ಬೇಕಾದರೆ ದೊಡ್ಡದು ಬೇಕಾದ್ರೂ ಸೇರಿಸ್ಕೋಬೋದು. ನೋಡಿ, ಈ ಥರ ದಪ್ಪ ಗುಳ್ಳೆಗಳು ಬಂದ ತಕ್ಷಣನೇ ನೀವು ಸ್ಟವ್ನ ಆಫ್ ಮಾಡ್ಕೋಬೇಕು, ಇಲ್ಲ ಅಂದರೆ ತುಪ್ಪ ಸೀದೋಗುತ್ತೆ. ನೆಕ್ಸ್ಟ್ ಸ್ಟೆಪ್ಪು ಸೀದೆ ಹೋಗ್ಬಿಡುತ್ತೆ ತುಪ್ಪ. ಹಾಗಾಗಿ ದಪ್ಪ ಗುಳ್ಳೆಗಳು ಬಂದ ತಕ್ಷಣನೇ ಹಾಗೇನೆ ಹಿಂಗೆ ತೆಗೆದು ನೀವು ಸೌಟಲ್ಲಿ ಒಂದ್ಸಲ ಈ ಥರ ನೋಡಿ, ಪೂರ್ತಿಯಾಗಿ ಎಣ್ಣೆ ಥರ ಇರುತ್ತೆ. ಆವಾಗ ನೀವು ಸ್ಟವ್ನ ಆಫ್ ಮಾಡಿಕೊಂಡ್ರೆ ಆಯಿತು. ಈ ಮೂರು ಸ್ಟೆಪ್ನ ನೀವು ಫಾಲೋ ಮಾಡಿದ್ರೆ ತುಪ್ಪ ತುಂಬಾ ಚೆನ್ನಾಗಿ ಬರುತ್ತೆ, ತುಂಬ ಘಮ ಘಮ ಅನ್ನುತ್ತೆ, ಜೊತೆಗೆ ಮರಳು ಮರಳಾಗಿರುತ್ತೆ. ತುಪ್ಪನ ಕಾಯಿಸಿ ಆರ್ಸಕ್ಕೆ ಇಡ್ತೀರಲ್ಲ, ಅವಾಗ ಯಾವುದೇ ಪ್ಲೇಟನ್ನು ಮುಚ್ಚಬೇಡಿ. ಪ್ಲೇಟನ್ನು ಮುಚ್ಚಿತು ಅಂತ ಹೇಳಿದ್ರೆ ಅದರಲ್ಲಿರುವಂಥ ನೀರಿನ ಅಂಶ ಇಳ್ಕೊಂಡ್ಬಿಡುತ್ತೆ ತುಪ್ಪಕ್ಕೆ. ಹಾಗಾಗಿ ತುಪ್ಪನ ಜಾಸ್ತಿ ದಿನ ಇಡೋಕ್ಕಾಗಲ್ಲ, ಹಾಗಾಗಿ ಪ್ಲೇಟ್ನ ಮುಚ್ಚಬೇಡಿ. ನೆಕ್ಸ್ಟು ಇದನ್ನು ನಾನಿಲ್ಲಿ ಒಂದು ಪ ಸ್ಟೀಲ್ ಬಾಕ್ಸಿಗೆ ನಾನಿಲ್ಲಿ ಶೋಧಿಸ್ಕೊಳ್ತಾ ಇದ್ದೀನಿ. ನೀವು ಸ್ಟೀಲ್ ಬಾಕ್ಸು ಅಥವಾ ಸ್ಟೀಲ್ದು ಯಾವುದೇ ಒಂದು ಪಾತ್ರೆಗೆ ನೀವು ಶೋಧಿಸಿ ಇಟ್ಕೋಬೋದು. ಪ್ಲಾಸ್ಟಿಕ್ಗೆಲ್ಲ ಹಾಕ್ಲಿಕ್ಕೆ ಹೋಗಬೇಡಿ, ಚೆನ್ನಾಗಿರಲ್ಲ. ಓಕೆ, ಇವಾಗ ಶೋಧಿಸಾಯ್ತು. ನಾನಿಲ್ಲಿ ನಮ್ಮ ಹಳ್ಳಿ ಕಡೆಯಿಂದ ತಂದಿರೋದ್ರಿಂದ ಸ್ವಲ್ಪ ಕೂಡ ಮಡ್ಡಿ ಇಲ್ಲ, ನೀವು ನೋಡಿರ್ಬೋದು. ಕೆಳಗಡೆ ಮೆಂತ್ಯನ ಕುಟ್ಟಿ ಪುಡಿ ಮಾಡಿ ಹಾಕಿದ್ವಲ್ಲ, ಅದು ಮಾತ್ರ ಸ್ವಲ್ಪ ಕೆಳಗಡೆ ಇದೆ ಅಷ್ಟೇನೆ, ಜಾಸ್ತಿ ಇಲ್ಲಿ ಮಡ್ಡಿ ಬಂದಿಲ್ಲ. ನೋಡಿ, ಇವಾಗ ಮುಖ ನೋಡಿದ್ರೆ ಮುಖ ಕಾಣಿಸುತ್ತೆ, ಅಷ್ಟು ಚೆನ್ನಾಗಿ ಬಂದಿದೆ ತುಪ್ಪ. ಖಂಡಿತ ನೀವು ಕೂಡ ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ. ಪ್ರತಿ ಸಲ ತುಪ್ಪನ ಕಾಯಿಸುವಾಗಲೂ ಕೂಡ ಇದೇ ಒಂದು ಮೆಥಡನ್ನು ನೀವು ಫಾಲೋ ಮಾಡ್ತೀರಾ. ಖಂಡಿತ ನೀವು ಮನೆಯಲ್ಲಿ ಮಾಡಿದಾಗ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ನನಗೆ ನಿಮ್ಮ ಅನಿಸಿಕೆನ ತಿಳಿಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇವಾಗ ಇದನ್ನು ನಾನು ಕ್ಲೋಸ್ ಮಾಡಿ ಇಡ್ತಾ ಇದ್ದೀನಿ. ಪೂರ್ತಿ ತುಪ್ಪ ಆರಿದ ಮೇಲೆ ಕ್ಲೋಸ್ ಮಾಡಿಡಿ. ನೆಕ್ಸ್ಟ್ ಡೇ ನಾನು ಇದನ್ನು ಓಪನ್ ಮಾಡ್ತಾ ಇರೋದು. ನೋಡಿ, ಇವಾಗ ಎಷ್ಟು ಮರಳಾಗಿದೆ ಅಂತ, ಮುಟ್ಟಿದ್ರೇ ಹಾಗೆಯೇ ಕರುಳು ಹೋಗ್ತಾ ಇದೆ, ಅಷ್ಟು ಚೆನ್ನಾಗಿದೆ. ಬಾಯಿನಲ್ಲಿ ನೀರು ಬರ್ತಿದೆ ಈ ತುಪ್ಪ ನೋಡಿದ್ರೆ. ಹಾಗೆಯೇ ಊಟದ ಜೊತೆ ಹಾಕೊಂಡು ತಿಂತಾ ಇದ್ರಂತೂ ಎಕ್ಸ್ಟ್ರಾರ್ಡಿನರಿ ಆಗಿರುತ್ತೆ ಈ ಒಂದು ತುಪ್ಪ. ಖಂಡಿತ ನೀವು ಕೂಡ ಇದನ್ನು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆಯೇ ಇದನ್ನು ನಿಮ್ಮ ಫ್ರೆಂಡ್ಸು ಮತ್ತು ರಿಲೇಟಿವ್ಸ್ಗೂ ಕೂಡ ಶೇರ್ ಮಾಡಿ, ಅದರಿಂದ ಅವ್ರಿಗೂ ಕೂಡ ಹೆಲ್ಪ್ ಆಗ್ಬೋದು. ಹಾಗೆಯೇ ಚಾನಲ್ಗೆ ಹೊಸಬ್ರಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. Thank you so much for watching.